ಸಮಾಜದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡಿ ಜನರ ಹೃದಯದಲ್ಲಿ ನೆಲೆಸಿದವರು ನಿಜವಾದ ಶ್ರೀಮಂತರು, ಅವರೇ ಹೃದಯ ಶ್ರೀಮಂತರು ಎಂದು ಸಾಹಿತಿ ಡಾಕ್ಟರ್ ಜಯಂತ್ ಕಾಯ್ಕಿಣಿ ಹೇಳಿದರು. ಅವರು ಶಟಗೇರಿಯ ದಿವಂಗತ ನಾರಾಯಣ್ ಬಿ ನಾಯಕ್ ಸಂಸ್ಮರಣೆ ಹಾಗೂ ಪರಿಪೂರ್ಣ ನಾರಾಯಣ್ ಪುಸ್ತಕ ಲೋಕಾರ್ಪಣೆಗೊಳಿಸಿ ಮಾತನಾಡಿ, ನಾರಾಯಣ್ ನಾಯ್ಕರು ಕೈಗೊಂಡ ಕಾರ್ಯಕ್ರಮಗಳನ್ನು, ಅವರ ಜೀವನ ಮೌಲ್ಯಗಳನ್ನು ನಾವು ಮುಂದುವರಿಸಿಕೊಂಡು ಹೋಗಬೇಕು. ಅವರು ಆಧ್ಯಾತ್ಮದ ಜೊತೆಗೆ ಸಾಮಾಜಿಕ ಕಳಕಳಿಯನ್ನ ಹೊಂದಿದವರು. ಅಹಂಕಾರ ಇಲ್ಲದೆಡೆ ಆಧ್ಯಾತ್ಮವಿರುತ್ತದೆ ಎನ್ನುವುದಕ್ಕೆ ಉದಾಹರಣೆಯಾದವರು ಎಂದರು.
ಆಕಾಶದಲ್ಲಿ ನಕ್ಷತ್ರಗಳ ಸಂಖ್ಯೆ ಹೆಚ್ಚಾಗಿದೆ. ಕಳೆದ 2 ವರ್ಷಗಳಲ್ಲಿ ಎಷ್ಟು ಜನರನ್ನು ಕಳ್ಕೊಂಡು ಅವರೆಲ್ಲ ನಕ್ಷತ್ರ ಆಗಿದ್ದಾರೆ, ಅವರೆಲ್ಲ ದೀಪಗಳಾಗಿದ್ದಾರೆ ಅಂದುಕೊಂಡ್ರೆ ಬಹುಶಃ ಅವರ ನಿರ್ಗಮನವನ್ನ ನಾವು ಗ್ರಹಿಸುವ ರೀತಿ ಬೇರೆ ಆಗ್ತದೆ. ಅದರಲ್ಲೂ ನಾರಾಯಣಣ್ಣನವರ ಅವರ ಒಂದು ದೀಪ ಇದೆಯಲ್ಲ, ಅದು ಪ್ರತಿಯೊಬ್ಬರ ಹೃದಯದಲ್ಲಿರುವಂಥದ್ದು. ನಮ್ಮೆಲ್ಲರ ಹೃದಯದಲ್ಲಿ, ನಮ್ಮೆಲ್ಲರ ಹೃದಯವನ್ನ ಆಕಾಶಬುಟ್ಟಿಯನ್ನಾಗಿ ಮಾಡಿದವರು, ಆಕಾಶಗೂಡನ್ನಾಗಿ ಮಾಡಿದವರು.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾಜಿ ಶಾಸಕ ಸತೀಶ್ ಸೈಲ್ ಮಾತನಾಡಿ, ದಿವಂಗತ ನಾರಾಯಣ್ ನಾಯ್ಕರು ವಯಸ್ಸಿಗೆ ಮೀರಿದ ಸ್ನೇಹ ಹಾಗೂ ಊಹೆಗೂ ನಿಲುಕದ ಸಮಾಜ ಸೇವೆಯಿಂದ ಎಂದಿಗೂ ಜನಮಾನಸದಲ್ಲಿ ಇರುತ್ತಾರೆ. ಶಟಗೇರಿಯಂತಹ ಹಳ್ಳಿಯೊಂದರಲ್ಲಿ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ವೈಭವವನ್ನ ತಂದುಕೊಟ್ಟವರು ಇವರು ಎಂದರು.
ನಾರಾಯಣ ನಾಯ್ಕರ ಬಗ್ಗೆ ಹೇಳುವಂತ ಹೇಳಿದರೆ ನಮಗೆ ಭಾಳ ಕಷ್ಟ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ನನಗೆ ಒಂದು ಮಾರ್ಗದರ್ಶಿಗಳು ಮತ್ತು ನನಗೆ ಒಂದು ಮಿತ್ರರು ಮತ್ತು ಹಿರಿಯರಾದರೂ ನಾನು ಅವರ ವಯಸ್ಸಿನ ಸಮಾನವಾಗಿ ನನ್ನನ್ನು ನೋಡಿಕೊಳ್ತಾ ಇದ್ದರು. ಮತ್ತು ನಾನು ಸುಮಾರು 15-16 ವರ್ಷಗಳಿಂದ ಅವರೊಟ್ಟಿಗೆ ನಾನು ಯಾವಾಗಲೂ ಅಂಕೋಲ ಬಂದರೆ ಅವರ ನಾವು ಚಹಾ ಕುಡಿಯುವಾಗ ಮೇಲೆ ಅವ್ರದ್ದು ಆಫೀಸ್ ಇತ್ತು. ಅಲ್ಲಿಂದ ಅವರಪ್ಪ ಅಂತ ಕೆಳಗೆ ಬಂದು ನನಗೆ ಇವತ್ತಿನ ತನಕ ಅಂದರೆ ಅವರು ತನಕ ಯಾವಾಗಲೂ ನಾನು ಚಹಾ ತಂದು ಕೊಟ್ಟಿದ್ದು ನನಗೆ ನೆನಪಿಲ್ಲ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕರಾವಳಿ ದಿನಪತ್ರಿಕೆಯ ಸಂಪಾದಕ ಗಂಗಾಧರ್ ಹಿರೇಗುತ್ತಿ ಮಾತನಾಡಿ, ಒಬ್ಬ ಮನುಷ್ಯನಾಗಿ ಮಾಡಿದ ಸೇವಾ ಕಾರ್ಯಗಳು ಜೀವನದಲ್ಲಿ ಸಾರ್ಥಕತೆಯನ್ನ ನೀಡುತ್ತದೆ. ನಾರಾಯಣ್ ನಾಯ್ಕರು ಸಾಂಸ್ಕೃತಿಕವಾಗಿ ಎಲ್ಲರನ್ನ ಒಂದುಗೂಡಿಸಿದ್ದಾರೆ. ತನ್ನ ಬದುಕನ್ನ ಎಲ್ಲಾ ರಂಗದಲ್ಲೂ ಹಂಚಿಕೊಂಡಂತಹ ಮಹಾನ್ ವ್ಯಕ್ತಿತ್ವದಿಂದಾಗಿ ಬಹಳ ಕಾಲ ಜನರ ಮನಸ್ಸಿನಲ್ಲಿ ಇರುತ್ತಾರೆ ಎಂದರು.
ಇಲ್ಲಿರುವ ವೇದಿಕೆಯ ಮೇಲಿರುವಂತಹ ಎಲ್ಲ ವ್ಯಕ್ತಿತ್ವಗಳನ್ನು, ಹಾಗೆ ವೇದಿಕೆಯ ಮುಂದಿರುವ ವ್ಯಕ್ತಿತ್ವಗಳನ್ನು, ಎಲ್ಲ ಮನುಷ್ಯರನ್ನು ಸೇರಿಸಿ ಮಾತನಾಡುವಂತಹ ಸಂದರ್ಭ ಇದು ಅಂತೇಳಿ ಭಾವಿಸ್ತೇನೆ. ಮನುಷ್ಯ ಕೇವಲ ಮನುಷ್ಯನಲ್ಲ, ಮನುಷ್ಯ ಒಂದು ಆಯುಧವೂ ಹೌದು, ಮನುಷ್ಯ ಒಂದು ಆಧಾರವೂ ಹೌದು. ನಾನು ಹಲವಾರು ಈ ಮನುಷ್ಯರನ್ನ ಗಮನಿಸ್ತೇನೆ ನಾನು. ಯಾಕಂದ್ರೆ ಅದೊಂದು ರೀತಿಯ ಈ ಪುಸ್ತಕ ಇದ್ದಾಗ ಪುಸ್ತಕಕ್ಕಿಂತಲೇ ಹೆಚ್ಚಿನ ಅನುಭವಗಳನ್ನು ಕೊಡುವಂಥವ ಒಬ್ಬ ಮನುಷ್ಯ, ನಮ್ಮ ಜೊತೆ ವ್ಯವಹಾರ ಮಾಡುವಂಥ ಮನುಷ್ಯ. ಯಾಕಂದ್ರೆ ನೆನಪಿನಲ್ಲಿರ್ತದೆ, ನಾವು ಅವನ ಜೊತೆಗೆ ಸಂವಹನ ಮಾಡ್ತೇವೆ.
ಈ ಸಂದರ್ಭದಲ್ಲಿ ಪರಿಪೂರ್ಣ ನಾರಾಯಣ ಸಂಸ್ಕರಣಾ ಗ್ರಂಥದ ಸಂಪಾದಕ ಹುಳುಗೋಳ ನಾಗಪತಿ ಹೆಗಡೆಯವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಸಂಪ್ರದಾಯ ಸೇವಾ ಸಂಸ್ಥೆಯ ಗೌರವಾಧ್ಯಕ್ಷ ಜ್ಞಾನದೇವವಿ ನಾಯಕ್, ಆರ್ಟ್ ಪ್ರಿಂಟ್ ಬೆಂಗಳೂರಿನ ಅರವಿಂದ್ ಎನ್ ನಾಯಕ್, ಪ್ರಾಂತೀಯ ವ್ಯವಸ್ಥಾಪಕ ಶ್ರೀಕಾಂತ್ ಬರ್ವೆ, ಪರಿಪೂರ್ಣ ನಾರಾಯಣ ಗ್ರಂಥದ ಸಂಚಾಲಕ ರಾಘು ಕಾಕರ್ಮಠ, ಸನ್ಮಯ ಭಟ್, ಅನೂಪ್ ನಾರಾಯಣ್ ನಾಯಕ್, ರಾಜೇಶ್ ನಾಯಕ್, ಯೋಗೇಶ್ ಮಿರ್ಜಾ, ಮಂಜೇಶ್ವರ್ ನಾಯಕ್ ಉಪಸ್ಥಿತರಿದ್ದರು. ಸನ್ಮಯ್ ಭಟ್ ಮತ್ತು ಮಂಜುನಾಥ್ ಭಟ್ ಯಕ್ಷನೃತ್ಯದ ಮೂಲಕ ಸ್ವಾಗತಿಸಿದರು. ಗೋಕರ್ಣ ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ದೇವಾಲಯದ ತ್ರಿಪುರಾಖ್ಯ ದೀಪೋತ್ಸವ ಗುರುವಾರ ವಿಜೃಂಭಣೆಯಿಂದ ನಡೆಯಿತು. ತುಂತುರು ಮಳೆಯ ನಡುವೆಯೂ ಹಣತೆ ಬೆಳಗಿದ್ದು ವಿಶೇಷವಾಗಿತ್ತು. ದೇವಾಲಯದಲ್ಲಿ ಲಕ್ಷ ಬಿಲ್ವಾರ್ಚನೆ ನೈಮಿತ್ತಕ ಬಲಿ ನಡೆಯಿತು. ನಂತರ ಭೀಮಕೊಂಡಕ್ಕೆ ದೇವರ ಉತ್ಸವ ತೆರಳಿ ಧಾತ್ರಿ ಹೋಮ, ಭೀಮೇಶ್ವರ ಮತ್ತು ಜನಾರ್ದನ ಸನ್ನಿಧಿಯಲ್ಲಿ ವಿಶೇಷ ಪೂಜೆ ನೆರವೇರಿತು. ಈ ಭಾಗದ ಹಾಲಕ್ಕಿ ಸಮಾಜದವರು ದೇವರಿಗೆ ಫಲ ಸಮರ್ಪಿಸಿದರು. ಬಳಿಕ ಇಲ್ಲಿಯೇ ಅಡುಗೆ ಸಿದ್ಧಪಡಿಸಿ ವನಭೋಜನ ನಡೆಯಿತು. ಎಲ್ಲಾ ಸಮುದಾಯದವರು ಒಟ್ಟಿಗೆ ಕುಳಿತು ಭೋಜನ ಸ್ವೀಕರಿಸುವುದು ವಿಶೇಷ. ಸಂಜೆ ಉತ್ಸವವು ದೇವಾಲಯಕ್ಕೆ ಮರಳಿ ರಾತ್ರಿ ಲಕ್ಷ ದೀಪೋತ್ಸವ, ಕೋಟಿತೀರ್ಥದಲ್ಲಿ ಜಲಾನಯನ ಉತ್ಸವ, ತೆಪ್ಪೋತ್ಸವ ಹಾಗೂ ರಥಬೀದಿಯಲ್ಲಿ ರಥೋತ್ಸವ ಜರುಗಿತು. ಊರ ಜನರು ಸೇರಿದಂತೆ ರಾಜ್ಯ ಮತ್ತು ಹೊರ ರಾಜ್ಯದ ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು. ವೇದಮೂರ್ತಿ ಅಮೃತೇಶ್ ಹಿರೇ ಪೂಜಾ ಕೈಂಕರ್ಯವನ್ನ ನೆರವೇರಿಸಿದ್ರು. ಪ್ರತಿ ಮನೆಯ ಮುಂದೆ ಆಕರ್ಷಕ ರಂಗೋಲಿ, ಮಾವಿನ ತೋರಣ, ಎಲ್ಲೆಡೆ ಸಂಭ್ರಮ. ಇದು ಸಾರ್ವಭೌಮ ಮಹಾಬಲೇಶ್ವರ ದೇವರ ಉತ್ಸವ ಬರುವ ಮಾರ್ಗದಲ್ಲಿ ಭಕ್ತರು ಭಕ್ತಿಪೂರ್ವಕವಾಗಿ ದೇವರನ್ನ ಸ್ವಾಗತಿಸುವ ಬಗೆಯಾಗಿತ್ತು. ಮಧ್ಯಾಹ್ನ 2 ಕಿಲೋಮೀಟರ್ ದೂರದಲ್ಲಿರುವ ಭೀಮಕೊಂಡಕ್ಕೆ ಉತ್ಸವ ತೆರಳಿದರೆ, ಸಂಜೆ ಉತ್ಸವ ಕೋಟಿತೀರ್ಥದಲ್ಲಿರುವ ಹನುಮಂತೇಶ್ವರ ದೇವಾಲಯಕ್ಕೆ ಬಂದು ಪೂಜೆ ಸ್ವೀಕರಿಸಿ ನಂತರ ರಥಬೀದಿ ಮಾರ್ಗವಾಗಿ ದೇವಾಲಯಕ್ಕೆ ಮರಳಿತು. ಈ ಮಾರ್ಗದ ಎಲ್ಲೆಡೆ ಅಲಂಕೃತಗೊಂಡಿದ್ದು ವಿಶೇಷವಾಗಿತ್ತು. ಭಕ್ತರನ್ನ ಆಕರ್ಷಿಸುತ್ತಿರುವ ದೇವಾಲಯದ ಹೂವಿನ ಅಲಂಕಾರ, ದೇವಾಲಯದ ಗರ್ಭಗುಡಿ, ನಂದಿ ಮಂಟಪದಲ್ಲಿ ವಿವಿಧ ಹೂವಿನಿಂದ ಶೃಂಗರಿಸಲಾಗಿತ್ತು. ಬಾಲವಟುವಾಗಿ ಗಣೇಶ ಭೂಮಿಯ ಮೇಲೆ ಇಟ್ಟ ಪರಶಿವನ ಆತ್ಮಲಿಂಗವನ್ನ ಮತ್ತೆತ್ತಲು ಪ್ರಯತ್ನಿಸುತ್ತಿರುವ ದೃಶ್ಯ ಎಲ್ಲರನ್ನ ಸೆಳೆದಿತ್ತು. ಪೌರಾಣಿಕ ಕತೆ ಚಿತ್ರಣ ವಿಶಿಷ್ಟವಾಗಿ ಮೂಡಿಸಲಾಗಿತ್ತು. ನಂದಿ ಮಂಟಪದಿಂದ ಗರ್ಭಗುಡಿಯವರೆಗೆ ಹಸಿರು ವನದಂತೆ ಶೃಂಗರಿಸಿ ಹೂಗಳನ್ನ ಜೋಡಿಸಿದ್ದು ಭಕ್ತರನ್ನ ಆಕರ್ಷಿಸಿತು. ಭಕ್ತರು ಮೊಬೈಲ್ನಲ್ಲಿ ಸೆಲ್ಫಿ ತೆಗೆಯಲು ಮುಗಿಬೀಳುತ್ತಿರುವುದು ಕಂಡುಬಂತು. ಹಾಲಕ್ಕಿ ಒಕ್ಕಲಿಗರ ಜನಪದೀಯ ಹಾಡು ಗುಮಟೆ ಪಾಂಗ್ ಇಲ್ಲಿನ ದೇವರ ಉತ್ಸವ ಬರುವ ಪ್ರಯುಕ್ತ ಭೀಮಕೊಂಡದಲ್ಲಿ ನಡೆಯಿತು.
ಸಮಾಜದ ವಿವಿಧ ಘಟನೆಗಳನ್ನು ಬಿಂಬಿಸುವ ಹಾಡುಗಳು ಸೊಗಸಾಗಿ ಮೂಡಿಬಂತು. ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಿಯಾಂಗಾ ಎಂ ಗುರುವಾರ ಇಲ್ಲಿನ ಮಹಾಬಲೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದು ತ್ರಿಪುರಾಖ್ಯ ದೀಪೋತ್ಸವ ವೀಕ್ಷಿಸಿದರು. ದೇವಾಲಯದಲ್ಲಿ ವಿಶೇಷ ಹೂವಿನ ಅಲಂಕಾರ ನೋಡಿ ಸಂತಸಗೊಂಡು ಮಾಹಿತಿ ಪಡೆದರು. ಈ ವೇಳೆ ಮೇಲುಸ್ತುವಾರಿ ಸಮಿತಿ ಸದಸ್ಯರಾದ ಪರಮೇಶ್ವರ, ದತ್ತಾತ್ರೇಯ ಹಿರೇಗಂಗೆ, ಮಹಾಬಲ ಉಪಾಧ್ಯ, ಮುರಳೀಧರ್ ಪ್ರಭು ಮತ್ತಿತರರು ಉಪಸ್ಥಿತರಿದ್ದರು.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.